ಅಮ್ಮ, ಏನ್ ಮಾಡ್ತಾ ಇದೀಯಾ? ಏನ್ ತಿಂಡಿ? ಅಮ್ಮ, ಏನ್ ಮಾಡ್ತಾ ಇದೀಯಾ? ನನ್ಗೆ ಇಷ್ಟವಾದದ್ ಮಾಡಮ್ಮ. ನೀನು ಅದೆಲ್ಲ ಮಾಡಿದ್ರೆ ನಾನು ತಿನ್ನೋದೇ ಇಲ್ಲ ಗೊತ್ತಾ? ಅಲ್ಲ ಕಂದ, ಎಲ್ಲ ನಿಮ್ಮಪ್ಪ ಅಷ್ಟು ಕಷ್ಟಪಟ್ಟು ಮಾಡ್ತಾರೆ. ಏನ್ ನಿಂದ ಅವತಾರ? ಇಲ್ಲ ಹಿಂಗೆಲ್ಲ ಮಾಡಿದ್ರೆ ನಿಜ ಹೇಳು, ಯಾರಾದ್ರೂ ನಿನ್ನ ಮೆಚ್ಕೋತಾರ? ಮನೇಲಿ ಇರೋದನ್ನ ಕೊಟ್ಟಿದ್ದನ್ನ ತಿನ್ಬೇಕು. ಕೊಟ್ಟಿದ್ದನ್ನ ತಿನ್ಬೇಕು. ತಗೋ, ಇದು ನಾಲ್ಕು ತಿಂದುಬಿಟ್ಟು ಏನೈತೆ ಅದನ್ನ ಮಾಡು. ತಿನ್ಲಿಲ್ಲ ಅಂತ ಹೇಳಿದ್ರೆ ನಾನಂತೂ ಬಿಡಲ್ಲ. ಇದಾ? ಏ ಅಮ್ಮ, ಛೀ. ನಾನು ಇದೆಲ್ಲ ತಿನ್ನಲ್ಲ ನಾನು. ನನಗೆ ಪಿಜ್ಜಾ ಇಲ್ಲಾಂದ್ರೆ ಪಾನಿಪುರಿ ಆ ಥರ ಬೇಕು. ನನ್ಗೆ ಇದೆಲ್ಲ ತಿನ್ನಕ್ಕಾಗಲ್ಲ. ಅಲ್ಲ ಕಂದ, ಎಲ್ಲ ನಿಮ್ಮಪ್ಪ ಅಷ್ಟು ಕಷ್ಟಪಟ್ಟು ಮಾಡ್ತಾರೆ. ಏನ್ ನಿಂದ? ನಾನು ತಿನ್ನಲ್ಲಪ್ಪ ಇದೆಲ್ಲ. ನಾನು ಹೇಳ್ತೀನಿ ಅಪ್ಪ ಬಂದ್ಮೇಲೆ, ಅಪ್ಪ ಬಂದ್ಮೇಲೆ ಹಿಂಗೆಲ್ಲ ಮಾಡ್ತಿದ್ದು ಅಂತ. ನೀನು ತಿನ್ನಲ್ಲ ಅಂತ ಹೇಳಿದ್ರೆ ನಾನೇನು ಮಾಡಲಿ? ಅಷ್ಟು ಗಲೀಜು ಮಾಡಿದ್ಯಲ್ವ ಈಗ, ಅದನ್ನ ಎತ್ತಿ ಬಿಸಾಕ್ತೆ ಅಲ್ವಾ ನೀನೀಗ? ಅಷ್ಟು ಬಿಸಾಕಿರೋದನ್ನ ಅದನ್ನ ನೆಕ್ಕು, ಅದನ್ನೆಲ್ಲ ಫುಲ್ ಇದು ಮಾಡ್ಬಿಟ್ಟು ಅದನ್ನೇ ನೀವು ಊಟ ಮಾಡ್ಬೇಕೀಗ. ಅದನ್ನ ಇದು ಮಾಡ್ಬಿಟ್ಟು ಆ ಗಂಜಿನೆಲ್ಲ ಚೆಲ್ಲಿದ್ಯಾ? ನೋಡು, ಅಲ್ಲಿ ಗಂಜಿನೆಲ್ಲ ಚೆಲ್ಲಿ ಎಲ್ಲ ಇದು ಮಾಡಿದ್ಯಲ್ವಾ, ಅದನ್ನೆಲ್ಲ ಒರೆಸಿ ಕ್ಲೀನಾಗಿ ಆ ತಟ್ಟೆಲಿರೋದೆಲ್ಲ ನೀನು ಕ್ಲೀನಾಗಿ ಅಲ್ಲೇ ಕುತ್ಕೊಂಡು ತಿನ್ನು. ತಿನ್ನು ಅಂತ ಹೇಳ್ತಾರೆ, ನೆಕ್ಕು ಅಂತಲ್ಲ, ತಿನ್ನು. ನಾನೇ ಕೆತ್ಕೊಂಡು ತಿನ್ಲಿ? ನಾನು ಬಿದ್ದಿರೋದೆಲ್ಲ ತಿನ್ನಲ್ಲ ನಾನು. ನಾನು ತಿನ್ನಲ್ಲಪ್ಪ, ನನಗೆ ಬಿದ್ದಿರೋದೆಲ್ಲ ನಾನು. ಪಿಜ್ಜಾ ಬರ್ಗರು ಅಲ್ಲ, ಶ್ರೀಮಂತರ ಮನೆ ಹೊಟ್ಟೆಲಿ ಹುಟ್ಟಿದ್ದೀರ. ಎಷ್ಟೋ ಬಡ ಮಕ್ಕಳುಗಳಿಗೆ ಇವತ್ತಿಗೂ ಊಟ ಇಲ್ಲ ಹೊಟ್ಟೆಗೆ. ಏನಮ್ಮ ಅಹಂಕಾರ ನಿನಗೆ ನೋಡಷ್ಟು ಚೆಲ್ಲಿದ್ಯಾ. ನಾನೇನು ಹೇಳಲ್ಲ, ಈಗ ಬರಲಿ ನಿಮ್ಮಪ್ಪ, ನಿಮ್ಮಪ್ಪ ಬಂದು ನಿನಗೆ ಮಾತಾಡಲಿ. ನಾನು ಏನು ತಪ್ಪು ಮಾಡಿರೋದಕ್ಕೆ ಹಿಂಗೆಲ್ಲ. ಯಾಕಂತ ಹೇಳಿದ್ರೆ ನೀನು ತುಂಬ ಅತಿ ಆಗ್ಬಿಟ್ಟೈತೆ, ತುಂಬ ಅತಿಯಾಗಿ ಮಾಡ್ತಿದ್ಯಾ. ಯಾಕಂದ್ರೆ ನಾನು ನೋಡೋಕ್ಕಾಯ್ತಾ ಇಲ್ಲ ನಿನ್ನ ಇಷ್ಟೊಂದು ಅತಿಯಾಗಿ. ಅವ್ವಾ, ಪಕ್ಕದ ಮನೆಯವ್ರು ಏನಾದ್ರು ನೋಡ್ಕೊಬಿಟ್ರೆ ನನ್ನ ಜೀವ ತಿಂದೋಯ್ತಾರೆ, ಎಂಥ ಮಗಳನ್ನ ಎತ್ಬಿಟ್ರು, ಎಂಥ ಮಗಳನ್ನ ಎತ್ಬಿಟ್ರು ಅಂತ. ಈ ಥರ ಈ ಥರ ಅವ್ವಾ, ಯಾರಾದರೂ ಹಿಂಗೆ ಸೋ ದೇವ್ರೇ ಆಯ್ತಿಲ್ಲ ಕೊಡುವ. ಕ್ಲೀನ್ ಮಾಡಲ್ಲ ಇದನ್ನೆಲ್ಲ. ಅಮ್ಮ, ನಾನು ಕೆಲಸದ್ರೆ ನಾನೇ ಕ್ಲೀನ್ ಮಾಡ್ಬೇಕಾ? ನಾನೆಲ್ಲ ಕ್ಲೀನ್ ಮಾಡಲ್ಲ. ಅಪ್ಪ ಬರ್ಲಿ, ಹೇಳ್ತೀನಿ ಇರು. ನಾಷ್ಟ ಕೊಡಿಲ್ಲ, ಏನಿಲ್ಲ ಅಲ್ಲಿ, ಎಲ್ಲ ನನ್ನ ಮೇಲೆ ಹೇಳ್ಬಿಡು ನೀನು. ಹೊಡಿಬೇಡ, ಹೊಡಿಬೇಡ, ಮಾಡ್ತೀನಿ ಮಾಡ್ತೀನಿ, ಹೊಡಿಬೇಡ. ಧೃತಿ, ಇದು ಧೃತಿ, ನಿನಗೆ ಏನು ಹೇಳಕ್ಕೂ ಬರ್ತದಲ್ವಾ?
ನಾನೇನು ಹೇಳಲ್ಲ ಧೃತಿ, ನಿಮ್ಮಪ್ಪ ಬಂದಾಗ ನಾನು ನಿಜವಾಗ್ಲೂ ಇದೆಲ್ಲ ಹೇಳ್ತೀನಿ ನೋಡಲ್ಲಿ. ಆ ಡೈನಿಂಗ್ ಸೆಟ್ಗೆಲ್ಲ ಹೆಚ್ಚು ಮಡಗಿದ್ಯಾ, ಎಲ್ಲ ಒರೆಸಿ ಎಲ್ಲಿ ಹೆಚ್ಚು ಮಡಗಿ ಎಲ್ಲ ಕಿತಾಪತಿ ಮಾಡಿ ಮಡಗಿದ್ಯಾ. ನಿಜ ಹೇಳು ಲೇ, ನಾವು ಓದೋ ಟೈಮ್ನಲ್ಲಿ ನಮಗೊಂದು ತುತ್ತು ಊಟ ಸಿಕ್ಕರೆ ಸಾಕಾಗಿತ್ತು. ಪಿಜ್ಜಾ ಬರ್ಗರ್ಗೆ ಹೋಯ್ತೀಯ, ನಮಗೊಂದು ಇಡೀ ಅನ್ನ ಸಿಕ್ಕಿದಿದ್ರೆ ಚಿನ್ನ ಆಯ್ತಿತ್ತು. ನಿನ್ನ ಹತ್ರ ಯಾರು ಬರೆದ ಕತೆಯೋ ನನಗಾಗಿ ಬಂದ ವ್ಯಥೆಯೋ, ಇಲ್ಲೆಲ್ಲ ಚೆಲ್ಬಿಟ್ಟಿತ್ತ. ಅಮ್ಮ ತಾಯಿ, ಇದೇನಿದು ನನಗೆ ಶಿಕ್ಷೆ? ಅಪ್ಪ ಬರ್ಲಿ ಹೇಳ್ತೀನಿ ಇರು. ಅಮ್ಮ, ಇದು ನಾನಲ್ಲಮ್ಮ ಇಲ್ಲೆಲ್ಲ ಚೆಲ್ಲಿದ್ದು. ಅಯ್ಯೋ, ಇದೆಲ್ಲ ಚೆಲ್ಲೋಗುತ್ತೆ ಸೋಫಾ ಮೇಲೆಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲೆಲ್ಲ, ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲೆಲ್ಲ. ಅಮ್ಮ ನಾನಲ್ಲಮ್ಮ, ಇದೆಲ್ಲ ಚೆಲ್ದೆ ಅಂತ ಹೇಳ್ಬೇಡ ನೀನು ಅಪ್ಪನ್ಗೆ. ಆಮೇಲೆ ನಾನು ಆಮೇಲೆ ಜಗಳ ಮಾಡ್ಬಿಡ್ತೀನಿ ನನ್ಗೇನು. ನೋಡ್ ತೃಪ್ತಿ, ಹ್ಮ್ ಓ ಸರಿ ಬಿಡು, ಅಳ್ಬೇಡ, ಆಯ್ತು ತಿಂತೀನಿ. ಮಲ್ಕೊಂಡು ನಿದ್ದೆ ಮಾಡ್ತಿದ್ಯಾ? ಇಷ್ಟೊಂದು ಟಿವಿ ನೋಡ್ಕೊಂಡು ಕೂತಿದ್ಯಾ, ಎಲ್ಲ ನಿದ್ದೆ ಮಾಡ್ತಿದ್ಯಾ? ನಿನ್ಗೆ ಎಷ್ಟು ಹೇಳಿದೀನಿ? ಆ ಲೇ, ನಮ್ಮ ಟೈಮಲ್ಲಿ ಓದ್ಸೋರು ಇಲ್ಲ ಕಣೋ, ಎಷ್ಟು ಒದ್ದಾಡ್ತಿದ್ವಿ. ನಿನಗೆ ಓದ್ಸೋರಿದ್ರು ಯಾಕೆ ಧೃತಿ ಹಿಂಗ ಆಡ್ತಿದ್ಯಾ ನೀನು? ಆ ಇಷ್ಟೊಂದು ನಿಮ್ಮಪ್ಪ ಅಷ್ಟು ಕಷ್ಟಪಡ್ತಾರೆ, ಒಂದ್ ಜೊತೆ ಬಟ್ಟೆ ತಗೊಳಕ್ ಒದ್ದಾಡ್ತಾರೆ, ನಿನ್ನನ್ನು ಓದಿಸ್ತಾರೆ. ನೀನು ಓದಿಸಿದ್ರು ಓದ್ಬೇಕು ಅನ್ನೋದು ಜ್ಞಾನ ನೀನು. ಆ ಇಷ್ಟೊಂದು ನಿಮ್ಮಪ್ಪ ಅಷ್ಟು ಕಷ್ಟಪಡ್ತಾರೆ, ಒಂದ್ ಜೊತೆ ಬಟ್ಟೆ ತಗೊಳಕ್ ಒದ್ದಾಡ್ತಾರೆ, ನಿನ್ನನ್ನು ಓದಿಸ್ತಾರೆ. ನೀನು ಓದಿಸಿದ್ರು ಓದ್ಬೇಕು ಅನ್ನೋದು ಜ್ಞಾನ ಇಲ್ವಾ? ಆ ಕಣ್ಬಿಡೆ. ತಗೋ, ಪಿಜ್ಜಾ ಇದೆ, ಪಿಜ್ಜಾ ತಿನ್ನು. ಹಾ, ಪಿಜ್ಜಾ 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 ಬೇಕು, pizza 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 burger bakery item ಅಂತ ಹೇಳಿದ್ರೆ ಆ ಅನ್ಬಿಡ್ತದೆ. ನಿನ್ಗೂ ನಿನ್ ತಮ್ಮನ್ಗೂ ಇಬ್ರಿಗೂ ನಡುವೆ. ಧೃತಿ ಬರ್ಲಿ, ಧೃತಿ ಮಾಡ್ತೀನಿ, ಇವಾಗಲ್ಲ, ನಿಮ್ಮಪ್ಪ ಬರ್ಲಿ. ಪಕ್ಕದ ಮನೆ ರತ್ನ ಆಂಟಿ ಅವ್ರ ಮಗ ಹೆಂಗ್ ಹೇಳ್ತಿದ್ದ? ಆ ರತ್ನ ಆಂಟಿ ಅವ್ರ ಮೊಮ್ಮಗ ಹೆಂಗೆ ಡಿಗ್ರಿ ಫಸ್ಟ್ ಕ್ಲಾಸಲ್ಲಿ ಎಲ್ಲ A grade, A grade, A grade. ನಿಂದು ನೋಡ್ತೀನಿ, ಎಲ್ಲ ಎ ಗ್ರೇಡ್ ಬರ್ದೇ ಹೋಗ್ಲಿ, ಅವತ್ತು ಮಾತಾಡೋದು. ಇವತ್ತೆಲ್ಲ ಟಿವಿ ಹಾಕೊಂಡು ನೋಡು ನೋಡು, ಅದೆಷ್ಟೊತ್ತು ಗಂಟೆ ನೋಡ್ತಿರ್ತೀಯ ನೋಡು. ಓದಲ್ಲ ಏನಿಲ್ಲ, ಸುಮ್ಮನೆ ನಿಮ್ಮ ಅಪ್ಪ ನಿನ್ನನ್ನು ತಗೊಬಂದು ಅಲ್ಲಿಗೂ ಇಲ್ಲಿಗೂ ಇಲ್ಲಿಗೂ ಅಲ್ಲಿಗೂ ಸೇರಿಸ್ಬಿಟ್ಟು ನಮ್ಮ ಜೀವ ತಿಂತಾನೆ. ಅದೇನು ಹೇಳ್ತಾರಲ್ಲ, ನಿಮ್ಮ ಅಪ್ಪನಿಗೆ ಬುದ್ಧಿ ಇಲ್ಲ, ದುಡ್ಡು ಕುಣಿತಾ ಐತೆ ಕಣವ, ಸಂಪಾದನೆ ಮಾಡ್ತಾರಲ್ವಾ, ಕುಣಿದೈತೆ ದುಡ್ಡು. ಅದೇನು ಹೇಳಕ್ಕಾಗಲ್ಲ. ಧೃತಿ ಬರಲಿ ನಿಮ್ಮಪ್ಪ, ನಿಮ್ಮಪ್ಪ ಬಂದಾಗ ನಾನು ನಿಂಗೆ ಮಾಡ್ಸೋದು ಗೊತ್ತು ನಿನಗೆ. ನಾನು ಹೇಳಿದ್ರೆ ತಾನೇ ನಿನ್ಗೆ ತಪ್ಪತ್ತದೆ, ನಾನು ಯಾಕೆ ಹೇಳಲಿ? ನಾನು ಹೇಳೋದ್ರಿಂದ ನಿನಗೆ ಇದು ಆಗೋದು ಬೇಡ ಅಲ್ವಾ ಧೃತಿ?
ಮಾರ್ಕ್ಸ್ ಕಾರ್ಡಲ್ಲಿ ಕಮ್ಮಿ ಬಂದ್ಬಿಟ್ಟೈತೆ ಮಾರ್ಕ್ಸು. ಅಮ್ಮಂಗೆ ಗೊತ್ತಾದರೆ ಹೊಡಿತಾಳೆ ಅಮ್ಮ, ಅಮ್ಮ ಹೊಡಿತಾಳೆ ಅಮ್ಮ. ನಾನು ಇರಲ್ಲ ಮನೇಲಿ. ಅಮ್ಮ ಅಮ್ಮ ಎಲ್ಲ ಬಿಟ್ಟು ಹೋಯ್ತೀನಿ ಮನೆ ಬಿಟ್ಟು. ಅಮ್ಮ ಅಮ್ಮ ಬರೋಷ್ಟರಲ್ಲಿ ನಾನು ದೂರ ಎಲ್ಲಾರು ಹೊರ್ಟೋಗ್ಬಿಡ್ಬೇಕು. ಮಾರ್ಕ್ಸ್ ಕಮ್ಮಿ ಬಂದೈತೆ, ಅಮ್ಮ ಹೊಡೆದ್ಬಿಡ್ತಾಳೆ. ಅಮ್ಮಂಗೆ ಪಾಪ ಅಮ್ಮ, ಆಮೇಲೆ ಅಳ್ತಾಳೆ ಪಾಪ ಅಮ್ಮ.
ಧೃತಿ, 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 ಏನ್ ಎಲ್ಲ B+ C+ ತಗೊಂಡಿದ್ಯಲ್ಲ, ಎಲ್ಲಿದ್ಯಾ ಧೃತಿ? ಫೇಲ್ ಆಗಿದ್ಯಲ್ಲಮ್ಮ, ಎಲ್ಲಿದ್ಯಾ? ಬಾಯಿಲಿ ನಿನ್ಗೆ ನಿಮ್ಮ ಅಪ್ಪಗೆ ಫೋನ್ ಮಾಡ್ತೀನಿ ನಾನು. ಧೃತಿ, ಆಗ್ಲೇ ನೋಡಿದ್ರೆ 7:30 ಆಯ್ತೈತೆ, ಎಲ್ಲೋದ್ಲು ಇಷ್ಟೊತ್ತಲ್ಲಿ? ಧೃತಿ, ಹಲೋ ರೀ, ಧೃತಿ ಇನ್ನೂ ಮನೆಗೆ ಬಂದಿಲ್ಲ ಕಣ್ರಿ. ಮಾರ್ಕ್ಸ್ ಕಾರ್ಡಲ್ಲಿ ಅವಳು ಫೇಲ್ ಆಗಿರೋದು ಇದ್ದಿದ್ದೆ, ಅದನ್ನ ಇಟ್ಬಿಟ್ಟು ಹೊರ್ಟೋಗಿದ್ದಾಳೆ ಕಣ್ರಿ ಎಲ್ಲೋ. ಅವಾಗಲೇ ನೀನು ನೋಡಿದ್ರೆ 7:30 ಆಗ್ತೈತೆ ಟೈಮು, ಮನೆಗೆ ಬಂದಿಲ್ಲ ಕಣ್ರಿ. ನನ್ಗೆ ಯಾಕೋ ಭಯ ಆಗ್ತೈತೆ ಕಣ್ರಿ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ. ಇಲ್ಲ, ಶೀಲಾವತಿ ಮಗನೂ ಹೋದ್ಸತಿ ಬೆಂಗಳೂರಿಗೆ ಓಡೋಗಿರ್ಲಿಲ್ವಾ? ಆ ಥರ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಫೇಲ್ ಆಗಿದ್ದೀನಿ ಅಂದ್ಬಿಟ್ಟು ನಾವು ಬೈತೀವಿ ಅಂತ ಎಲ್ಲರೂ ಒಟ್ಕಿಟ್ಟೋದ್ಲಾ? ಯಾಕೋ ಭಯ ಆಯ್ತೈತೆ ಕಣ್ರಿ. ನೀವು ಬನ್ನಿ ಬೇಗ ಮನೆಗೆ, ನನಗೆ ಭಯ ಆಯ್ತೈತೆ ನಿಜ. ಜಲ್ದಿ ಬನ್ರಿ. ಅಯ್ಯೋ, ಅದ್ ಮನೆ ಹಾಳಾಗೋಯ್ತು. ಬನ್ನಿ ನೀವು ಫಸ್ಟು ಮನೆಗೆ ಬನ್ನಿ, ಮನೆಗೆ ಬನ್ರಿ, ಇಲ್ಲಿ ಮಾತಾಡ್ತೀನಿ. ಛೀ. ಧೃತಿ, ಧೃತಿ ಕಂದ, ಎಲ್ಲೋದಮ್ಮ? ಧೃತಿ ಮಗಳೇ, ಧೃತಿ, ಧೃತಿ, ಓದು ಓದು ಅಂದಿದ್ರೆ ಟಾರ್ಚರ್ ಆಗೋಯ್ತ ಕಂದ ನಿನಗೆ. ಓದಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ನೀನು ಫೋರ್ಸ್ ಮಾಡ್ತಿರ್ಲಿಲ್ಲ ಮಗಳೇ. ಧೃತಿ, ಧೃತಿ, ಅವನೆಲ್ಲೋದ್ನು? ವಿಕಾಸ್, ಅವನು ಇಲ್ಲ. ಮಾಸ್ಕ್ ಕಾರ್ಡ್ ಇಟ್ಬಿಟ್ಟು ಎಲ್ಲೋದ್ಲು ಇವಳು? ಕ್ಯಾಮ್ರಾದಲ್ಲಿ ಏನಾದ್ರು ರೆಕಾರ್ಡ್ ಆಗೈತೆ ಇಲ್ವೋ ನೋಡ್ಬೇಕು.
ಮಗ ನನಗೆ ಹೆಂಗೆ ಓಡೋಗಿದ್ದ.
ಹಾಂ, ನಾನೇಮ್ಮ. ಧೃತಿ ಬಂದಿದ್ಲಮ್ಮ ನಿಮ್ಮ ಮನೆಗೆ? ಹೌದಾ, ಸರಿ ಕಂದ. ಹಲೋ ಪದ್ಮ ಅವರೇ, ನಮ್ಮ ಧೃತಿ ನೋಡಿದ್ರಾ? ಹೌದಾ, ಸರಿ ಕಣ್ರಿ, ಆಯಿತು. ಏನಿಲ್ಲ, ಎಲ್ಲೋ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ್ಲು, ಬಂದಿಲ್ಲ ಇನ್ನು, ಅದಕ್ಕೆ ಫೋನ್ ಮಾಡಿದೆ ಕಣ್ರಿ. ಅಷ್ಟು. ಹಲೋ ರೀ, ನಾನು ಹಿಂಗೆ ಬಂದ್ಬಿಡ್ತೀನಿ, ನನಗೆ ನಿಜವಾಗ್ಲೂ ಭಯ ಆಯ್ತೈತೆ, ಏನು ಹೆಚ್ಚು ಕಮ್ಮಿ ಆಗೈತೆ ಅಂತ. ಪೊಲೀಸ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಬಿಡೋಣ ಸುಮ್ಮನೆ. ನಾನು ಇಲ್ಲ, ನಿಜ ನನಗೆ ಎದೆ ಯಾಕೋ ಬಡ್ಕತೈತೆ, ಏನೇನೋ ಕೆಟ್ಟ ಕೆಟ್ಟ ಯೋಚನೆ ಬರ್ತೈತೆ, ನನ್ನ ಕೈಲಿ ಆಯ್ತಾ ಇಲ್ಲ. ನನ್ಗೆ ನಿಜವಾಗ್ಲೂ ನನಗೆ ಎದೆ ಇಟ್ಕೊಳಂಗೆ ಆಯ್ತೈತೆ. ಪ್ಲೀಸ್ ನಾನು ಬರ್ತೀನಿ, ನನಗೆ ಬನ್ನಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡೋಣ, ಕಂಪ್ಲೇಂಟ್ ಕೊಡೋಣ. ಇಲ್ಲ.
ಹಾಂ, ನಾನು ನಿಮ್ಮ ರಶ್ಮಿಕಾ. ಏನಂತೇಳಿದ್ರೆ, ಇಲ್ಲಿ ತಾಯಿ ಮಗಳ ಒಂದು ಬಾಂಧವ್ಯ ಮತ್ತು ತಾಯಿ ಮಗಳಲ್ಲಿ ಎಷ್ಟು ಮಕ್ಕಳನ್ನ ನಾವು ಓದು ಓದು ಅಂತ ಇದು ಮಾಡಿದಾಗ ಮಕ್ಕಳು ಎಷ್ಟು ಇದು ಮಾಡ್ಕೊತಾರೆ. ಮತ್ತು ಮಕ್ಳಿಗೆ, ಎಲ್ಲ ಮಕ್ಳಿಗೂ ಓದಬೇಕು ಅಂತಿಲ್ಲ, ಅವರ ಕಲೆಗೆ ನಾವು ಬೆಲೆ ಕೊಡಬೇಕಾಗತ್ತೆ. ಅವ್ರಿಗೆ ಯಾವ ಟ್ಯಾಲೆಂಟ್ ಇದೆ ಅದನ್ನು ಗುರುತಿಸಿ ಆ ಟ್ಯಾಲೆಂಟ್ ತಕ್ಕಂಗೆ ನಾವು ಮಾಡಬೇಕಾಗತ್ತೆ. ನಿಜವಾಗ್ಲೂ ನಾವು ಫೋರ್ಸಬಲಿ ಓದು ಓದು ಅಂತ ಹೇಳಿದಾಗ ಮಕ್ಕಳುಗಳು ಏನಾದ್ರೂ ಮನೆ ಬಿಟ್ಟು ಹೊರಟೋದ್ರೆ ತುಂಬ ತೊಂದರೆ ಆಗೋಗುತ್ತೆ. ಇದು ಈ ಒಂದು ಬ್ಲಾಗ್ನ ಉದ್ದೇಶ ಅಷ್ಟೇ. ಇದು ಈ ಒಂದು ಚಿಕ್ಕ ಒಂದು ಮಿನಿ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಕೊಟ್ಟು ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಮಕ್ಕಳನ್ನು ಜಾಸ್ತಿ ಓದಿ ಓದಿ ಅಂತ ಇದು ಮಾಡ್ಕೋಬೇಡಿ. ಮಕ್ಕಳಿಗೆ ನಿಮ್ಗೆ ಎಷ್ಟು ಟ್ರೈ ಮಾಡಬೇಕಾಗುತ್ತೆ ಅಷ್ಟು ಮಾಡಿ. ಮತ್ತು ಫೇಲ್ ಆದರೆ ಅವ್ರನ್ನ ಪುಷಪ್ ಮಾಡಿ. ಫೇಲ್ ಆಯಿತು ಅಂತ ಅವ್ರನ್ನ ಬೊಯ್ಯೋಕ್ಕೆ ಹೋಗಬೇಡಿ, ಇದು ಮಾಡೋಕ್ಕೆ ಹೋಗಬೇಡಿ. ಅವ್ರನ್ನ ಮುಂದಕ್ಕೆ ಯಾವ ಥರ ಪುಷ್ ಮಾಡಬೇಕು ಮತ್ತು ಯಾವುದ್ರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ ಅವ್ರನ್ನ ಇದು ಮಾಡಿ. Thank you.